ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸ್ವಯಂ ಪರಿಸರ ಅಭಿವೃದ್ಧಿ ಮತ್ತು ಪ್ರಕೃತಿ ಶಿಕ್ಷಣ ಕೇಂದ್ರ ಕುಂಬಾರವಾಡ, ಇದನ್ನು ಸ್ವಯಂ ಅಂತ ಕರೀತಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ.
ಈಗ ಜೇನು ಸಾಕಾಣಿಕೆ ಮಾಡ್ತೀವಿ, ಆಮೇಲೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡ್ತೀವಿ ನಾವು, ಏನು ಸಂರಕ್ಷಣೆ ಯಾವ ಥರ ಮಾಡಬೇಕು, ತಾಳೆ ಹ್ಯಾಂಗೆ ಉಳಿಸ್ಬೇಕಂತ.
ಇದನ್ನು ಸ್ವಯಂ ಅಂತ ಕರೀತಾರೆ. ಇದು ಅರಣ್ಯ ಇಲಾಖೆಯ ಅಡಿಯಲ್ಲದ. ಇಲ್ಲೊಂದಿಷ್ಟು ವಸ್ತುಗಳ ಉತ್ಪಾದನೆ ಮಾಡುವುದರ ಮೂಲಕ ಕೆಲವರಿಗೆ ಉದ್ಯೋಗವನ್ನು ದೊರಕಿಸಿಕೊಡ್ತಾರೆ. ಇಲ್ಲಿ ಜೇನು ಸಾಕಾಣಿಕೆ ಹಾಗೆ ಮ್ಯಾಟ್ಗಳ ತಯಾರಿಕೆ ಮಾಡ್ತಾರೆ. ಮೊದಲಿಗೆ ಜೇನು ಸಾಕಾಣಿಕೆ ಬಗ್ಗೆ ಅವರಿಂದಲೇ ಮಾಹಿತಿಯನ್ನು ಪಡೆಯೋಣ.
ಹೇಳ್ದಂಗೆ ನಮ್ಮ ಭಾರತದಲ್ಲಿ ಟೋಟಲ್ ಐದ್ ವಿಧದ ಜೇನು ಜಾತಿನ ನಾವು ನೋಡ್ಬೋದು. ಅದರಲ್ಲಿ ಎಪಿಸ್ ಸೆರೆನಾ ಅಂತ ಹೇಳಿದ್ರೆ ಇವಾಗ ಇವ್ರು ಹೇಳ್ದಂಗೆ ನಾವು ಬಾಕ್ಸಲ್ಲಿ ಏನ್ ಮಾಡ್ತೀವಿ, ತುಡುವೆ ಜನ ಅಂತ ಕರಿತೀವಿ. ಅದೇ ತರ ಎಪಿಸ್ ಮೆಲಿಫೆರಾ ಅಂತ ಸಿಗುತ್ತೆ. ಅದು ನಮ್ಮ ಭಾರತಕ್ಕೆ ನೇಟಿವ್ ಆಗಿಲ್ಲ, ಆ, ಮೂಲತಃ ಭಾರತದಲ್ಲ, ನಾವು ಬೇರೆ ಯುರೋಪ್ ಆ, ಖಂಡದಿಂದ ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೊಂಡಿದ್ದೀವಿ. ಅದನ್ನ ಯುರೋಪಿಯನ್ ಬಿ ಅಂತ ಕೂಡ ನಾವು ಕರಿತೀವಿ. ಅದೇ ತರ ರಾಕ್ ಬಿ. ಇವಾಗ ನೀವು ಬೇರೆ ಬೇರೆ ಗಿಡದ ಮೇಲೆ ದೊಡ್ಡ ದೊಡ್ಡ ಗೂಡನ್ನ ನೋಡಿರ್ತೀರಿ, ಹೌದಾ? ಅದು ಸಾಮಾನ್ಯವಾಗಿ ಈ ಇದಕ್ಕಿಂತ ಸೈಜಲ್ಲಿ ದೊಡ್ಡದಾಗಿರುತ್ತೆ, ಹೆಜ್ಜೇನ್ ಅಂತ ನಾವು ಕರಿತೀವಿ. ಅದು ಅದನ್ನ ಈ ತರ ನಾವು ಬಾಕ್ಸ್ ಅಲ್ಲಿ ಹಾಕಿ ಸಾಕಾಣಿಕೆ ಮಾಡ್ಲಿಕ್ಕೆ ಆಗಲ್ಲ. ಅದು ವೈಲ್ಡ್ ವೆರೈಟಿ, ಅದರದ್ದು ಕ ಇದು ಜಾಸ್ತಿ ಸ್ಟಿಂಗ್ ಮಾಡುತ್ತೆ.
ನೋಡು, ಅಲ್ಲಿ ಮುಂತನ ಹೋಗಿ ನಿಂತ್ಕೊಂಡ್ಬಿಡು. ಅಲ್ಲಿ ಲಾಸ್ಟ್ವರೆಗೆ ಹೋಗಿ ನಿಂತ್ಕೊಂಡು ಆ ಕಡೆ ಟರ್ನ್ ಆಗ. ಯಾವ್ದು ಡಬ್ಬಿ ಬಿಟ್ಟು ಡಬ್ಬಿ ಈ ಕಡೆ ನೋಡಿ, ನಾನು ಅಲ್ಲಿ ಈ ಕಡೆ ಈ ಪೆಟ್ಟಿಗೆ ಎಲ್ಲ ನೋಡ್ತಾ ಇರೋದು. ಒಬ್ಬರಿಂದ ಒಬ್ಬರು ಈ ಕಡೆ ಅಡ್ಜಸ್ಟ್.
ಒಬ್ಬರಿಂದ ಒಬ್ರು ಹತ್ರ ಆಗ್ರಿ, ಎರಡು ಲೈನ್ ಮಾಡ್ರಿ.
ಆದ್ರೂ ನೀವು ಸೆಮಿ ಸರ್ಕ್ಯುಲರ್ ಮಾಡಿ ಇಟ್ಕೊಂಡ್ರಿ, ಮತ್ತೆ ದೂರ ಇರಿ, ಯಾಕಂದ್ರೆ ಮಧ್ಯಾಹ್ನದ ಹೊತ್ತಾಗದಲ್ವಾ. ಅದು ಮೇಣನ ತಯಾರು ಮಾಡಲ್ಲ, ಪ್ರೊಪೋಲಿಸ್ ಅಂತ ನಾವು ಕರಿತೀವಿ. ಅಂದ್ರೆ ಇವಾಗ ಆ, ಗಿಡದ ಮೇಲೆಲ್ಲ ಅಂಟು ತರ ಪ- ಪದಾರ್ಥ ಸಿಗುತ್ತೆ, ಹೌದಾ? ಆ ಪದಾರ್ಥನ ತಂದು ಜೇನ್ ಜೊತೆ ಮಿಕ್ಸ್ ಮಾಡಿ ಪ್ರೊಪೋಲಿಸ್ ಅಂತ ರೆಡಿ ಮಾಡಿ ಅದರಿಂದ ಗೂಡು ತಯಾರು ಮಾಡುತ್ತೆ. ಅದಕ್ಕೆ ಮತ್ತೆ ನಾವು ಈ ಎಪಿಸ್ ಜಾತಿ ಏನ್ ಜೇನ್ ಇರುತ್ತಲ್ಲ, ಕಂಪ್ಯಾರಿಟಿವ್ಲಿ ಮಾಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಅನ್ನ ನಾವು ನೋಡ್ಬೋದಾಗಿದೆ. ಇದು
ಇದರಲ್ಲಿ ಏನು ಮೇಣ ಮೇಣ ತಯಾರಾಗುತ್ತೆ, ಆ ಹುಳುಗಳೇ ಅದು ಶರೀರದಿಂದಾನೇ ತಯಾರು ಮಾಡುತ್ತೆ ಇದು ಮೇಣ.
ಅದರ ಹೊಟ್ಟೆ ಭಾಗದಲ್ಲಿ ಏನಿರುತ್ತೆ, ನಾಲ್ಕು ವ್ಯಾಕ್ಸ್ ಗ್ಲ್ಯಾಂಡ್ ಅಂತ ಕರಿತೀವಿ ನಾವು, ವರ್ಕರ್ ಬಿಯಲ್ಲಿ ಇರುತ್ತೆ. ಅದರಿಂದ ಏನು ವ್ಯಾಕ್ಸ್ ಪ್ರೊಡ್ಯೂಸ್ ಮಾಡುತ್ತೆ, ಅದರಿಂದಾನೇ ಅದು ಕೋಮ್ ಕಟ್ ತನ್ನ ಗೂಡನ್ನ ಕಟ್ಕೊಳ್ಳುತ್ತೆ. ಅದು ಹೊರಗಿಂದೆಲ್ಲ ವ್ಯಾಕ್ಸ್ ತಂದು ತನ್ನ ಗೂಡನ್ನ ಕಟ್ಕೊಳ್ಳಲ್ಲ, ತನ್ನ ಬಾಡಿಯಿಂದಾನೇ ಪ್ರೊಡ್ಯೂಸ್ ಮಾಡುತ್ತೆ.
ಮುಂಚೆ ಈ ಜೇನು ಏನ್ ಮಾಡ್ತಿದ್ವು, ಇವಾಗಲೂ ಇರುತ್ತೆ, ಮರದ ಕೊಟ್ರೆಗಳಲ್ಲಿ ಇರುತ್ತೆ ಸಾಮಾನ್ಯವಾಗಿ. ವಿಜ್ಞಾನಿಗಳು ಏನ್ ಮಾಡಿದ್ದಾರೆ, ಇದಕ್ಕೆ ಒಂದು ವ್ಯವಸ್ಥೆಗೆ ಸ ವೈಜ್ಞಾನಿಕವಾಗಿ ಇದಕ್ಕೆ ಒಂದು ಮನೆ ರೆಡಿ ಮಾಡ್ಕೊಂಡು ಇದರಲ್ಲಿ ಸಾಕ್ಬೋದು ಅಂತ ಹೇಳ್ಬಿಟ್ಟು ಪ್ರಾಕ್ಟಿಕಲ್ ಮಾಡ್ಕೊಂಡು ಈಗ ಸಿಕ್ಕಾಪಟ್ಟೆ ಜೇನು ಸ ಇದನ್ನ ಮಾಡ್ತಾ ಇದ್ದಾರೆ. ಸೊ ಇದರದ್ದು ವ್ಯವಸ್ಥೆ ಯಾವ ತರ ಇದೆ ಅಂದ್ರೆ, ಈ ತರ ಒಂದು ಬಾಕ್ಸ್ ಅನ್ನ ರೆಡಿ ಮಾಡಿದ್ದಾರೆ. ಇದಕ್ಕೆ ಈ ಇದಕ್ಕೆ ಬ್ರೂಡ್ ಚಂಬರ್ ಅಂತ ಹೇಳ್ತಾರೆ ಈ ಬಾಕ್ಸ್ ಅನ್ನು. ಇದು ಪ್ಲಾಟ್ಫಾರ್ಮ್, ಇದಕ್ಕೆ ಬಾಟಮ್ ಬೋರ್ಡ್ ಅಂತಾರೆ ಈ ಈ ಕೆಳಗಡೆ ಇರೋದು. ಇದಕ್ಕೆ ಈ ಬಾಕ್ಸ್ ಏನಿದೆ, ಇದು ಬ್ರೂಡ್ ಚೇಂಬರ್ ಈ ಥರ ಕಾಣಬಹುದು. ಈ ಬ್ರೂಡ್ ಚೇಂಬರಲ್ಲಿ ಅದ್ರ ಪೂರ್ತಿ ಫ್ಯಾಮಿಲಿ ಸಂಸಾರ ಏನಿರುತ್ತೆ ಇದರಲ್ಲಿ.
ಸಾಮಾನ್ಯವಾಗಿ ಲಾರ್ವಾ ಇಡೋದಾಗಿರ್ಬೋದು, ಮೊಟ್ಟೆ ಇಡೋದಾಗಿರ್ಬೋದು, ಅದ್ರ ಲಾಲನೆ ಪಾಲನೆ ಎಲ್ಲ ಬ್ರೂಡ್ ಚೇಂಬರ್ ಅಲ್ಲಿ ಆಗುತ್ತೆ.
ಆಮೇಲೆ ಅದಕ್ಕೆ ಯಾವ ಥರ ಸಿಸ್ಟಮ್ ಅಂದರೆ ಈಗ ಫ್ರೇಮ್ಗಳು ರೆಡಿ ಹಾಕಿದ್ದಾರೆ. ಈ ಫ್ರೇಮನ್ನು ಒಂದು ಎಂಟು ಫ್ರೇಮು ಹಿಡಿಯುತ್ತೆ ಒಂದು ಬ್ರೂಡ್ ಚೇಂಬರ್. ಈ ಈ ಥರ ಎಂಟು ಫ್ರೇಮ್ಗಳು ಇರ್ತವೆ. ಎಂಟು ಫ್ರೇಮ್ನಲ್ಲಿ ಎಲ್ಲ ಹುಳುಗಳು ಅದರ ಸಂಸಾರ ಪೂರ್ತಿ ಎಗ್ಗು, ಪೋಲನು, ಹನಿ ಇರ್ತದೆ ಇದ್ರಲ್ಲಿ.
ಒಂದು ನಿಮಿಷ ಸರ್, ತೋರಿಸಿ.
ಆಮೇಲೆ ನಿಮ್ಗೆ ಒಂದ್ ವಿಷಯ ಗೊತ್ತಾ? ಯಾಕಂತ ಹೇಳಿದ್ರೆ ಅದು ಬರೇ
ಹಾಂ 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 ಹಾಂ
ಇದೆಲ್ಲ
ರಾಯಲ್ ಜೆಲ್ಲಿ ಅಂತ ಒಂದ್ ಪದಾರ್ಥನ ಮಾತ್ರ ತಿನ್ನುತ್ತೆ. ಬಾಕಿ ಅವ್ರು ಏನ್ ಮಾಡ್ತಾರೆ, ಪೋಲನ್ ಆಮೇಲೆ ಜೇನಿದೇನ್ ಮಿಕ್ಸ್ಚರ್ ಇರುತ್ತಲ್ಲ ಅದ್ರ ಮೇಲೆ ಫೀಡ್ ಆಗ್ತಾ ಇದ್ರೆ queen bee particularly royal bee ಮೇಲೆನೆ
ನೋಡಿದ್ರು zoom ಮಾಡಿದ್ರೆ ಸಿಗ್ಬೋದು.
ಹಾಂ ಹಾಂ
ಫೀಡ್ ಆಗ್ತಾ ಇರುತ್ತೆ. ಆಮೇಲೆ ಆ ರಾಯಲ್ ಜೆಲ್ಲಿ ಎಲ್ಲೂ ಹೊರಗೆ ಸಿಗಲ್ಲ ನಮ್ಗೆ.
ಸ್ವಲ್ಪ ದೊಡ್ಡದಾಗಿರುತ್ತೆ ಸೈಜಲ್ಲಿ.
ಏನ್ ವರ್ಕರ್ ಬೀ ಇರುತ್ತಲ್ಲ ಅದರ ಕುತ್ತಿಗೆ ಹತ್ರ ಹೈಪೋಫೆರಿಂಜಿಯಲ್ ಗ್ಲ್ಯಾಂಡ್ ಅಂತ ಇರುತ್ತೆ, ಅದ್ರಿಂದನೇ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ.
ಅದು ಹತ್ರ ಬಂದರೆ ಕಚ್ಚಿ ಚಾನ್ಸಸ್ ಇರುತ್ತೆ. ಸೊ ದೂರದಿಂದನೇ ನೋಡ್ಬೇಕಾಗತ್ತೆ. ಒಂದು ನಿಮಿಷ ಹಂಗೆ ಇರ್ರಿ, ಸೈಲೆಂಟ್ ಆಗಿರ್ಬೇಕು. ನಾನು ತೋರಿಸ್ತೀನಿ.
ಇಡೀ ಬಾಕ್ಸ್ ಅನ್ನ ಕಮಾಂಡ್ ಮಾಡ್ತಾ ಇರುತ್ತೆ. ಇವಾಗ ಯಾರು ಯಾವ ಕೆಲಸ ಮಾಡ್ಬೇಕು, ನೆಕ್ಟರ್ ಯಾರು ತರ್ಬೇಕು, ಪೋಲನ್ ಯಾರು ತರ್ಬೇಕು, ಆಮೇಲೆ ಎಗ್ಸ್ ಆಮೇಲೆ ಲಾರ್ವಾ ಏನಿರುತ್ತಲ್ಲ ಅದಕ್ಕೆ ಯಾರು ಆಹಾರನ ಕೊಡ್ಬೇಕು, ಎಲ್ಲ ಕೂಡ ಎಲ್ಲವನ್ನು ಕೂಡ ರಾಣಿನೇ ಕಮಾಂಡ್ ಮಾಡ್ತಾ ಇರುತ್ತೆ.
ರಾಣಿ ಬಂದ ಸರ್. ಆಯ್ತಾ? ರಾಣಿ ಏನಾದ್ರು ನೋಡ್ಬೇಕಂದ್ರೆ ದೂರದಿಂದನೇ ನೋಡಿ.
ಹಾಂ ಹಾಂ.
ಸಾಮಾನ್ಯವಾಗಿ ಅದು ಸೈಜ್ ಎಲ್ಲ ದೊಡ್ಡದಾಗಿರುತ್ತೆ.
ಹ್ಮ್ ಅದು ಮೂವ್ಮೆಂಟ್ ಮಾಡ್ತಾ ಇರುತ್ತೆ, ಒಂದು ಜಾಗದಲ್ಲಿ ಇರಲ್ಲ ಇರಲ್ಲ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿರುತ್ತೆ.
ಸೈಜ್ ಅಲ್ಲಿ ಅದನ್ನ ನಾವು ಐಡೆಂಟಿಫೈ ಮಾಡ್ಬೋದು.
ನೀವು ಮುಂದೆ ಬರ್ರಿ, ಮುಂದೆ ಸರ್ ಹಿಂದೆ ಕಾಣಿಸ್ತಾ ಇಲ್ಲ ಅಂದ್ರೆ ಸೈಡಿಗೆ.
ಒಂದು ನಿಮಿಷ ತೋರಿಸ್ತೀನಿ. ಹುಡುಕಿದ ಮೇಲೆ ಒಳಗಡೆ ಎಲ್ಲ ಮೂವ್ಮೆಂಟ್ ಆಗ್ತಾ ಇರ್ತದೆ.
ಸೈಜೆಲ್ಲ ದೊಡ್ಡ ಇರುತ್ತೆ ಸರ್ ರಾಣಿ?
ಹಾ,
ಸ್ವಲ್ಪ ಅದು.
ಕಲರ್?
ಆಮೇಲೆ ರಾಣಿ ವಿಶೇಷತೆ ಇನ್ನೊಂದ್ ಏನಂತ ಹೇಳಿದ್ರೆ, ಆ, ಬಾಕಿ ಜೇನ್ ಇರುತ್ತಲ್ಲ ವರ್ಕರ್,
ಇದು ತೆಂಗಿನ ನಾರು. ಇದು ನಮಗೆ ಕಚ್ಚಾ ವಸ್ತು ಆಗಿ ಬರ್ತದೆ. ಇದು ಬಂದ ಮೇಲೆ ನಾವು ಈ ರೀತಿಯಾಗಿ ಹಗ್ಗ ಮಾಡ್ಕೋಬೇಕು. ಇದು ಸೊಲಗ ಅಂತ.
ಅದಕ್ಕೇನಂತಾರೆ ತೆಂಗಿನ ನಾರು. ನೀವು ಏನು ಶಿಯಾಳಿ ಗಿಯಾಳಿ ಕುಡಿತಾರಲ್ವಾ ಎಳ್ನೀರು, ಅದರಿಂದ ಆಗಿರೋಂಥ ಪ್ರಾಡಕ್ಟ್ ಅದು. ಅದನ್ನ ನಾವು ವೇಸ್ಟ್ ಅಂತ ಹೊತ್ತಾಕ್ತೀವಿ ಹೌದಾ? ಅದರಿಂದ ಏನೂ ವೇಸ್ಟ್ ಆಗಲ್ಲ. ಆ ತೆಂಗಿನ ನಾರಿಂದ ನಾವು ಈ ತರ ಬೈ ಪ್ರಾಡಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಈಗ ಏನ್ ಮಾಡ್ತಾ ಇದಾರೆ ಅವರು?
ನೋಡಿ, ತೆಂಗಿನ ನಾರಿನ ಮೂಲಕ ಈ ರೀತಿಯಾಗಿ ಮ್ಯಾಟನ್ನು ತಯಾರು ಮಾಡ್ತಾರೆ. ಅವ್ರು ಹೇಳೋ ಪ್ರಕಾರ ಮೊದಲಿಗೆ ತಿಪಟೂರಿನಿಂದ ಅವರು ಈ ತೆಂಗಿನ ನಾರನ್ನು ತರಿಸ್ತಾರೆ, ಅಂದರೆ ರಾ ಮಟೀರಿಯಲ್ನ ತರಿಸ್ತಾರೆ. ತರಿಸಿಬಿಟ್ಟು ಮೊದಲಿಗೆ ಹಗ್ಗವನ್ನು ತಯಾರು ಮಾಡಿಬಿಟ್ಟು ಈ ರೀತಿಯಾಗಿ ನಂತರ ಅವರು ಮ್ಯಾಟ್ಗಳನ್ನು ತಯಾರು ಮಾಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಸೈಜು, ಅದಕ್ಕೆ ಕಲರ್ ಹಾಕೋದು ಮಾಡಿಬಿಟ್ಟು ಮ್ಯಾಟ್ಗಳನ್ನು ತಯಾರು ಮಾಡ್ತಾರೆ. ಒಂದು ಮ್ಯಾಟನ್ನು ಅವರು ರೆಡಿ ಮಾಡಿದರೆ ಟ್ವೆಂಟಿ ಫೈವ್ ರುಪೀಸ್. ಅಲ್ಲಿ ಹೇಳೋರ ಪ್ರಕಾರ ಅವ್ರು ಏನು ಹೇಳ್ತಾರೆ ಅಂತಂದರೆ, ಒಂದು ಮ್ಯಾಟನ್ನು ತಯಾರು ಮಾಡಿದರೆ ಅವ್ರಿಗೆ ಟ್ವೆಂಟಿ ಫೈವ್ ರುಪೀಸ್ ಕೊಡ್ತೇವೆ.
ಯಾವುದೇ ಸಮಯ ಇರೋದಿಲ್ಲ. ಅವರು ಯಾವ ಸಮಯಕ್ಕಾದರೂ ಕೆಲಸಕ್ಕೆ ಬರ್ಬೋದು, ಯಾವ ಸಮಯಕ್ಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಅವರು ರಜೆಯನ್ನು ತೆಗೆದುಕೊಳ್ಬೋದು. ಏನಾದರೂ ಹಬ್ಬಗಳಿದ್ದರೆ ಅಥವಾ ಬೇರೆ ಊರಿಗೆ ಹೋಗೋದು ಏನಾದರೂ ಇದ್ದರೂ ಕೂಡ ಅವರು ರಜೆಯನ್ನು ತೆಗೆದುಕೊಂಡು ಹೋಗ್ಬೋದು. ಒಟ್ಟೆ ಅವ್ರ ಕೆಲಸ ಹೇಗಿರುತ್ತೆ ಅಂತಂದರೆ, ಒಂದು ಮ್ಯಾಟನ್ನು ಅವರು ರೆಡಿ ಮಾಡಿದರೆ ಅವರಿಗೆ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಅವರು ಒಂದು ಮ್ಯಾಟನ್ನು ರೆಡಿ ಮಾಡಲಿಕ್ಕೆ ಇಪ್ಪತ್ತೈದು ರೂಪಾಯಿನ ಹೇಗೆ ಪಡೀತಾರೋ, ಒಂದು ತಿಂಗಳಿಗೆ ಎಷ್ಟು ಹಣ ಆಗುತ್ತೋ ಅಷ್ಟೇ ಹಣವನ್ನು ಸರ್ಕಾರದವರು ಅವರಿಗೆ ಸಬ್ಸಿಡಿ ಕೊಡ್ತಾರೆ. ನಿಮ್ಗೆ ಒಂದು ಉದಾಹರಣೆ ಕೊಡೋದಾದರೆ, ಒಬ್ಬ ಮಹಿಳೆ ಇಲ್ಲಿ ಏನು ಕೆಲಸ ಮಾಡ್ತಿದ್ದಾರಲ್ಲ, ಅವರು ಒಂದು ತಿಂಗಳ ಏನಾದರೂ ಇಪ್ಪತ್ತು ಒಂದು ಐದು ಸಾವಿರ ರೂಪಾಯಿ ಅವ್ರು ಗಳಿಕೆ ಮಾಡಿದರೆ, ಸರ್ಕಾರದವ್ರು ಏನು ಮಾಡ್ತಾರೆ ಅಂದರೆ ಅವರಿಗೆ ಐದು ಸಾವಿರ ರೂಪಾಯಿನ ಸಬ್ಸಿಡಿ ಕೊಡ್ತಾರೆ. ಅಂದರೆ ಒಟ್ಟು ಅವರು ಒಂದು ತಿಂಗಳ ಸಂಬಳ ಹತ್ತು ಸಾವಿರ ಆಯಿತು. ಅವರು ಏನಾದರೂ ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿನ ಗಳಿಕೆ ಮಾಡಿದರೆ ಸರ್ಕಾರದವರು ಅವರಿಗೆ ಮೂರು ಸಾವಿರ ರೂಪಾಯಿನ ಕೊಡ್ತಾರೆ. ಆವಾಗ ಅವ್ರದ್ದು ಒಟ್ಟು ತಿಂಗಳ ಸಂಬಳ ಆರು ಸಾವಿರ ರೂಪಾಯಿ ಆಯಿತು. ಹೀಗಾಗಿ ಅವರಿಗೆ ತಾವು ಕೆಲಸವನ್ನು ಎಷ್ಟು ಮಾಡಿರ್ತಾರೆ ಅಷ್ಟು ಸರ್ಕಾರದವರು ಒಂದು ಸಬ್ಸಿಡಿ ಕೊಡೋದ್ರಿಂದ ಅದು ಅವರಿಗೆ ಅನುಕೂಲಕರವಾಗಿರುತ್ತೆ. ಈ ರೀತಿಯಾಗಿ ಅವ್ರು ಏನು ಮಾಡ್ತಾರೆ, ಮ್ಯಾಟನ್ನು ತಯಾರು ಮಾಡ್ತಾರೆ. ನೀವು ಏನು ವೀಕ್ಷಣೆ ಮಾಡ್ತಿದ್ದಿಲ್ವ, ಸೊ ಈ ರೀತಿಯಾಗಿ ಅವುಗಳನ್ನ ಜೋಡಿಸ್ಕೊಳ್ಬೇಕು, ಅವುಗಳನ್ನ ಫಸ್ಟ್ ಅವ್ರು ಹೆಣಿಬೇಕು. ಸೊ ಆ ನಂತರ ಅದನ್ನೆಲ್ಲ ಏನು ಮಾಡ್ತಾರೆ ಅಂತಂದರೆ ಅವಾಗ ಅವುಗಳಿಗೆ ಹೊಲಿಗೆಯನ್ನು ಹಾಕಿಬಿಟ್ಟು ಸೊ ಅದನ್ನು ಟೈಟ್ ಮಾಡಿ ಆ ರೀತಿಯಾಗಿ ಅವರು ಒಂದು ಮ್ಯಾಟನ್ನು ರೆಡಿ ಮಾಡ್ತಾರೆ. ನೀವೀಗ ಅದನ್ನು ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಅದು ಮ್ಯಾಟ್ ತಯಾರಿಕೆ. ಈ ಮ್ಯಾಟನ್ನು ತಯಾರು ಮಾಡಬೇಕು ಅಂತಂದರೆ ಅವ್ರು ಬಳಸ್ತಕ್ಕಂಥ ಮುಖ್ಯವಾಗಿರೋ ಕಚ್ಚಾ ವಸ್ತು ಯಾವುದು ಅಂತಂದರೆ ತೆಂಗಿನ ನಾರು. ಈ ತೆಂಗಿನ ನಾರನ್ನು ಅವರು ತಿಪಟೂರಿಂದ ತರಿಸ್ತಾರೆ. ಆ ತಿಪಟೂರಿಂದ ಆ ರಾ ಮೆಟೀರಿಯಲ್ನ ತರಿಸ್ತಾರೆ. ಇಲ್ಲಿ ಇಟ್ಟಿದ್ದಾರೆ ನೋಡಿ. ಸೊ ಆ ತಿಪಟೂರಿಂದ ಆ ರಾ ಮೆಟೀರಿಯಲ್ ತರಿಸ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಮೊದಲಿಗೆ ಹಗ್ಗವನ್ನಾಗಿ ಮಾಡ್ತಾರೆ, ನಾವು ಈಗಾಗಲೇ ನೋಡಿದ್ದು. ನಂತರ ಅದನ್ನು ಆ ಮಿಷಿನ್ ಮಾ ಮಷೀನಲ್ಲಿ ಏನು ಮಾಡ್ತಾರೆ ಅಂದರೆ ಹಗ್ಗವನ್ನು ಜೋಡಿಸ್ತಾ ಹೋಗ್ತಾರೆ. ನಂತರ ಕೊನೆಯದಾಗಿ ಇಲ್ಲಿ ಮ್ಯಾಟನ್ನು ಈ ರೀತಿಯಾಗಿ ಸೆಟ್ ಮಾಡಿಕೊಂಡು ಅದಕ್ಕೆ ಮ್ಯಾಟ್ ಮಾಡಿಬಿಟ್ಟು ಕೊನೆಗೆ ಅದನ್ನು ಮೇಲ್ಗಡೆ ಬಂದಿರ್ತಕ್ಕಂಥ ಕತ್ತರಿಯಿಂದ ಕಟ್ ಮಾಡಿಬಿಟ್ಟು ಅದನ್ನು ರೆಡಿ ಮಾಡಿಬಿಡ್ತಾರೆ. ನೀವು ಆ ಕಡೆ ನೋಡ್ತಾ ಇರ್ಬೋದು ಅವ್ರ ಕೈಯಲ್ಲಿರೋ ಮ್ಯಾಟನ್ನು, ಅದು ಈಗಾಗಲೇ ರೆಡಿಯಾಗಿರ್ತಕ್ಕಂಥ ಒಂದು ಮ್ಯಾಟ್. ಅವುಗಳಿಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಒಂದು ಕಲರ್ನ ಹಾಕ್ತಾರೆ. ಅವು ಸಾಮಾನ್ಯವಾಗಿ ಒಂದೇ ಸೈಜಿನ ಒಂದು ಮ್ಯಾಟ್ಗಳಾಗಿರ್ತವೆ. ಒಂದು ಮ್ಯಾಟನ್ನು ರೆಡಿ ಮಾಡಿದರೆ ಅವರಿಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ. ಈ ಒಂದು ಸ್ವಯಂ ಅನ್ನೋದೇನಿದೆ ಅಂತಂದರೆ, ಇದು ಅರಣ್ಯ ಇಲಾಖೆಯವರು ಇಲ್ಲಿ ಕುಂಬಾರವಾಡದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಕುಂಬಾರವಾಡ ಎಲ್ಲಿ ಬರುತ್ತೆ ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ಕುಂಬಾರವಾಡ. ನೀವು ಸಾಮಾನ್ಯವಾಗಿ ದಾಂಡೇಲಿಯಿಂದ ನೀವು ಉಳವಿ ಕಡೆ ಅಥವಾ ಕಾರವಾರಕ್ಕೆ ಹೋಗಬೇಕಾದ್ರೆ ಆನ್ the ರೋಡನೇ ಕುಂಬಾರವಾಡ ಅಂತ ಒಂದು ಊರು ಸಿಗುತ್ತೆ. ಆ ಊರಲ್ಲಿನೇ ಈ ಸ್ವಯಂ ಅನ್ನೋದೊಂದು ಸಂಸ್ಥೆ ಇರೋದು. ಈ ಸಂಸ್ಥೆ ಎದರಡಿಯಲ್ಲಿದೆ ಅಂತಂದರೆ ಇದು ಅರಣ್ಯ ಇಲಾಖೆಯವರ ಅಡಿಯಲ್ಲಿದೆ. ಅಂತಂದರೆ ಗ್ರಾಮೀಣ ಜನರಲ್ಲಿರ್ತಕ್ಕಂಥ ಒಂದಿಷ್ಟು ಕೌಶಲ್ಯಗಳು ಹೊರಗೆ ಬರೋದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಅವರಿಗೂ ಕೂಡ ಒಂದು ಉದ್ಯೋಗ ಸಿಕ್ಕಂತಾಗುತ್ತೆ. ಹೀಗಾಗಿ ಇಲ್ಲಿ ಮುಖ್ಯವಾಗಿ ಎರಡು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರೆ. ಒಂದು ಜೇನು ಸಾಕಾಣಿಕೆ ನಡೀತೆ, ಈಗಾಗಲೇ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದೀರಿ. ಬಿಟ್ಟರೆ ಅದ್ರ ಪಕ್ಕದಲ್ಲಿ ಇರೋದು ಇನ್ನೊಂದು ಏನಂದರೆ ಮ್ಯಾಟ್ಗಳ ತಯಾರಿಕೆಯನ್ನು ಮಾಡ್ತಾರೆ ಈ ಒಂದು ಸ್ಥಳದಲ್ಲಿ. ಈ ಸ್ವಯಂ ಅನ್ನೋದು ಅರಣ್ಯ ಇಲಾಖೆಯ ಅಡಿಯಲ್ಲಿರ್ತಕ್ಕಂಥದ್ದು, ಅವರ ಒಂದು ಅಧೀನದಲ್ಲಿ ಈ ಒಂದು ಸ್ವಯಂ ಅನ್ನೋದು ಇರ್ತಕ್ಕಂಥದ್ದು. ಅಂದರೆ ಸ್ವಯಂ ಪರಿಸರ ಅಭಿವೃದ್ಧಿ ಮತ್ತು ಪ್ರಕೃತಿ ಶಿಕ್ಷಣ ಕೇಂದ್ರ ಕುಂಬಾರವಾಡ. ಇಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ. ಈ ಕುಂಬಾರವಾಡ ಎಲ್ಲಿ ಬರುತ್ತೆ ಅಂದರೆ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ. ಈ ಕುಂಬಾರವಾಡದಲ್ಲಿ ಸ್ವಯಂ ಇರೋದು.
ಇದರಿಂದ ಸ್ಥಳೀಯ ಜನರಲ್ಲಿರ್ತಕ್ಕಂಥ ಸ್ಕಿಲ್ಸ್, ಕೌಶಲ್ಯ ಅಂತ ಏನು ಹೇಳ್ತೀವಲ್ವ, ಅದು ಹೊರಗಡೆ ಬರುತ್ತೆ. ಪ್ರತಿದಿನ ಅವ್ರಿಗೂ ಕೂಡ ಒಂದು ಉದ್ಯೋಗ ಸಿಕ್ಕಾಗುತ್ತೆ. ಯಾಕಂದರೆ ಈ ಕೂಲಿ ಕಾರ್ಮಿಕರಿಗೆ ಪ್ರತಿದಿನ ಕೆಲವು ಸಾರಿ ಉದ್ಯೋಗ ದೊರೆಯದೇ ಹೋಗ್ಬೋದು. ಸೊ ಇಂಥ ಸ್ವಯಂ ಅನ್ನೋ ಒಂದು ಸಂಸ್ಥೆಯ ಮೂಲಕ ಅವರಿಗೆ ಒಂದು ಉದ್ಯೋಗ ಸಿಕ್ಕಾಗ ಅವರು ಕೂಡ ಏನಾಗ್ತಾರೆ ಅಂದರೆ ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ತಾರೆ. ಹಾಗೆ ಒಂದು ಉದ್ಯೋಗ ಸಿಗುತ್ತೆ. ಹಾಗೆ ಅವರಿಗೆ ಈ ಒಂದು ಮ್ಯಾಟನ್ನು ತಯಾರು ಮಾಡ್ತಕ್ಕಂಥ ಸ್ಕಿಲ್ ಅವರಲ್ಲಿ ಬೆಳೀತಾ ಹೋಗುತ್ತೆ. ಮುಂದೆ ಅವರೇ ಕೂಡ ಏನು ಮಾಡ್ಬೋದು, ಸ್ವಂತಾಗಿ ಅದನ್ನು ತಯಾರು ಮಾಡ್ಬೋದು. ಹಾಗೆ ಜೇನು ಸಾಕಾಣಿಕೆ ಕೂಡ ಹಾಗೆ. ಮೊದಲಿಗೆ ಜೇನು ಸಾಕಾಣಿಕೆಯನ್ನು ಹೇಗೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಪಡೆದ್ಬಿಟ್ಟು ಅಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಅದರಲ್ಲಿ ಏನಾಗ್ತಾ ಹೋಗ್ತಾನೆ ಅಂತಂದರೆ ಜೇನು ಸಾಕಾಣಿಕೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಸಂಪೂರ್ಣ ಮಾಹಿತಿಯನ್ನು ಪಡಿತಾ ಹೋಗ್ತಾರೆ. ಇದರಿಂದ ಆ ಜೇನು ಸಾಕಾಣಿಕೆಯ ಸ್ಕಿಲ್, ಕೌಶಲ್ಯ ಅವರಲ್ಲಿ ಬೆಳೆಯುವುದರ ಜೊತೆಗೆ ಅವ್ರಿಗೊಂದು ಉದ್ಯೋಗ ಸಿಕ್ಬಿಟ್ಟು ಅವರು ಆರ್ಥಿಕವಾಗಿಯೂ ಕೂಡ ಏನಾಗ್ತಾರೆ ಅಂದರೆ ಸ್ವಾವಲಂಬಿಗಳಾಗ್ತಾರೆ. ನೋಡಿ, ನೀವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಿ ಯಾವ ರೀತಿಯಾಗಿ ಅವರು ಮ್ಯಾಟನ್ನು ತಯಾರಿಸ್ತಾ ಇದ್ದಾರೆ. ಈ ಸ್ವಯಂ ಅನ್ನೋದು ಅರಣ್ಯ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಯಾರಾದರೂ ಸ್ವಯಂ ಅಂತ ಹೆಸರು ಕೇಳಿದರೆ ಅರಣ್ಯ ಇಲಾಖೆಗೂ ಮತ್ತು ಈ ಸ್ವಯಂಗೂ ಏನು ಸಂಬಂಧ ಅಂತ ಅನಿಸುತ್ತೆ. ಸ್ವಯಂ ಅಂದ್ರೇ ಅರಣ್ಯ ಇಲಾಖೆಯಿಂದ ಬೇರೆ ಅನಿಸುತ್ತೆ. ಹಾಗಲ್ಲ, ಸ್ವಯಂ ಅಂತ ಅವ್ರ ಹೆಸರನ್ನು ಕೊಟ್ಟಿದ್ದಾರೆ, ಅದು ಅರಣ್ಯ ಇಲಾಖೆ ಅಡಿಯಲ್ಲಿ ಅದ. ಆದರೆ ಇದನ್ನು ಕೇಳಿದಾಗ ತುಂಬ ಒಂದಿಷ್ಟು ಏನು ಅಂತಂದರೆ ಅದ್ಭುತ ಅನಿಸುತ್ತೆ. ಯಾಕೆ ಅಂತಂದರೆ ಈ ಅರಣ್ಯ ಇಲಾಖೆಯವರು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ತಿಳ್ಕೊಂಡ್ಬಿಟ್ಟು ಒಂದು ಲೋಕಲ್ ಇರ್ತಕ್ಕಂಥ ಜನರಿಗೆ, ಸ್ಥಳೀಯರಿಗೆ ಒಂದು ಉದ್ಯೋಗ ಸೃಷ್ಟಿಯನ್ನು ಮಾಡಿಬಿಟ್ಟು ಒಂದು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರಲ್ಲ, ಇದು ಒಳ್ಳೆಯ ಕಾರ್ಯ ಅಂತಲೇ ನಾವಿಲ್ಲಿ ಹೇಳ್ಬೋದು. ಅಲ್ಲಿ ಜನರಿಗೂ ಕೂಡ ಏನಾಗುತ್ತೆ, ಒಂದು ಉದ್ಯೋಗ ಸಿಗುತ್ತೆ. ಹಾಗೆ ಜನರಲ್ಲಿರ್ತಕ್ಕಂಥ ಸ್ಕಿಲ್ಸು ಕೂಡ ಹೊರಗಡೆ ಬರುತ್ತೆ. ಇದು ಅರಣ್ಯ ಇಲಾಖೆ ಅನ್ನೋದು ಸರ್ಕಾರಿದಾದರೂ ಸರ್ಕಾರದ್ದಾದರೂ ಕೂಡ ಈ ಸ್ವಯಂ ಅನ್ನೋ ಒಂದು ಹೆಸರಿನ ಮೂಲಕ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಸ್ಥಳೀಯರಿಗೆ ಒಂದಿಷ್ಟು ಉದ್ಯೋಗಾವಕಾಶಗಳನ್ನು ಕೊಡುವುದರ ಜೊತೆಗೆ ಉತ್ಪಾದನೆಯನ್ನು ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅರಣ್ಯ ಇಲಾಖೆಯವರು ಉತ್ತೇಜನ ಮಾಡ್ತಾ ಇದ್ದಾರೆ. ನಾವು ಹೆಸರನ್ನು ಕೇಳಿದ ತಕ್ಷಣ ಸ್ವಯಂ ಅಂದರೆ ಯಾರೂ ಕೂಡ ಇದು ಅರಣ್ಯ ಇಲಾಖೆ ಅಡಿಯಲ್ಲಿ ಬರುತ್ತೆ ಅಂತ ತಿಳ್ಕೊಂಡು ಯಾರೂ ಕೂಡ ಏನು ಮಾಡೋದಿಲ್ಲ ಅಂತಂದರೆ ಅದ್ರ ಬಗ್ಗೆ ಯೋಚಿಸೋದಿಲ್ಲ. ಆದರೆ ಇಲ್ಲಿ ಈ ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾ ತಾಲೂಕಿನ ಕುಂಬಾರೋಡದಲ್ಲಿರ್ತಕ್ಕಂಥ ಈ ಸ್ವಯಂ ಅನ್ನೋದು ಇದು ಅರಣ್ಯ ಇಲಾಖೆ ಅಡಿಯಲ್ಲಿನೇ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಜೇನು ಸಾಕಾಣಿಕೆ ಹಾಗೆ ಈ ತೆಂಗಿನ ನಾರಿನಿಂದ ಮ್ಯಾಟ್ಗಳ ತಯಾರಿಕೆಯನ್ನು ಮಾಡ್ತಾರೆ. ಅದರ ಬಗ್ಗೆ ನಾವೀಗಾಗಲೇ ಸಂಪೂರ್ಣ ಮಾಹಿತಿಯನ್ನು ಜೇನು ಸಾಕಾಣಿಕೆ ಬಗ್ಗೆ ತಿಳಿದುಕೊಂಡಿದ್ದೆವು. ಈಗ ಮ್ಯಾಟ್ಗಳ ಬಗ್ಗೆಯೂ ಕೂಡ ಹೇಗೆ ಎಂತ ಅಂತ ತಿಳ್ಕೊಂಡ್ಬಿಟ್ಟು ಅಲ್ಲಿರ್ತಕ್ಕಂಥ ಸ್ಥಳೀಯರಿಂದ, ಅಲ್ಲೇನು ಸೂಪರ್ವೈಸರ್ ಆಗಿ ಒಬ್ರಿಗೆ ಏನು ಕೆಲಸ ಮಾಡ್ತಾ ಇರ್ತಾರಲ್ಲ, ಸೊ ಅವರಿಂದಲೇ ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಪಡೆಯೋಣ.
ನೀವು ತಿಪಟೂರಿಂದ ತರಿಸಿಬಿಡ್ತೀರಿ ಸರ್?
ಅಲ್ಲ, ಮೇನ್ ಹೆಡ್ ಆಫೀಸ್ ಅಲ್ಲಿ ಅಲ್ಲಿದೆ
ಯಾವ ರೀತಿಯಾಗಿ ಅವರು ಈ ಒಂದು ಕಚ್ಚಾ
ತಿಪಟೂರು.
ನಮ್ಮದು ತಿಪಟೂರು.
ರಾ ಮಟೀರಿಯಲ್, ಕಚ್ಚಾ ವಸ್ತುಗಳನ್ನು
ಅಲ್ಲಿಂದ ದೇವಗಡ ಆಗುತ್ತೆ.
ಓಹ್
ತಿಪಟೂರಿಂದ ತರಿಸ್ತಾರೆ, ಅದನ್ನು ಯಾವ ರೀತಿಯಾಗಿ ವಿಲೇವಾರಿ ಮಾಡಿಬಿಟ್ಟು ಯಾವ ರೀತಿ ಹಗ್ಗ ತಯಾರು ಮಾಡಿ
ಅದು ಅಂಕೋಲ, ಕುಮಟಾ ಆ ಆ ಕಡೆ ಎಲ್ಲ ಸಪ್ಲೈ ಅವ್ರು ಮಾಡ್ತಾರೆ.
ಓಹೋ.
ಎಲ್ಲವನ್ನೂ ನೀವು ನೋಡ್ತಾ ಇದ್ದೀರಿ.
ಕಚ್ಚಾ ವಸ್ತು ಅದು ಅದನ್ನು ರೆಡಿ ಮಾಡಿ
ಒಟ್ಟೆ ಈ ಒಂದು ಸಂಘ ಇವರ ಅಡಿಯಲ್ಲಿ ಇವ್ರು ಎಷ್ಟು ಒಂದು ತಿಂಗಳಿಗೆ ಹಣವನ್ನು ಸಂಗ್ರಹಿಸ್ತಾರೆ ಅಷ್ಟೇ ಗೌರ್ಮೆಂಟ್ ಇವರಿಗೆ
ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅವರಿಂದ ಪಡೆಯೋಣ.
ಕೊಡ್ತಾರೆ.
ಹಣ ಕೊಡುತ್ತೆ.
ಹೌದು, ಅವ್ರು ಅಂದರೆ ಅವ್ರ ಕಡೆಗೆ ಟೈಮ್ ಟೈಮಿಂಗ್ ಇಲ್ಲ. ಅವ್ರು ಬೇಕಾದ್ರೆ ಒಂದು ಸಲ ಕೆಲಸ ಇದ್ದರೆ ಅವರು ರಜೆ ಮಾಡ್ಬೋದು. ಅವ್ರಿಗೆ ಯಾವಾಗ ಅವ್ರು ಅಂದರೆ ಕೆಲಸ ಮಾಡಿಕೊಂಡು ಇನ್ನೂ ಕೆಲಸ ಮಾಡ್ಬೋದು, ಆ ರೀತಿ.
ಅಂದ್ರೆ ಎಷ್ಟು ಹಣ ಗಳಿಸ್ತಾರೆ ಅಷ್ಟು ಅವರು.
ಹಾಂ, ಅವ್ರ ಕಡೆ ಅವ್ರು ಎಷ್ಟು ಮ್ಯಾಟ್ ಮಾಡ್ತಾರೆ ಅದಕ್ಕೆ ಅದು ಮೂರುವರೆ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ದುಡಿದ್ರೆ
ಓ, ಈಗ ಅವರು ಅಕಸ್ಮಾತ್ ಐದು ಸಾವಿರ ಮಾಡಿದ್ರೆ ಗೌರ್ಮೆಂಟ್ ಐದು ಸಾವಿರ ಕೊಡುತ್ತೆ.
ಐದು ಸಾವಿರ ಕೊಡ್ತಾರೆ. ಆ ರೀತಿ ಮೆಚಿಂಗ್ ಪಾಯಿಂಟ್ ಅಂತ ಕೊಡ್ತಾರೆ ಅವರಿಗೆ.
ಓಹೋ.
ಮಹಿಳೆಯರಿಗೆ ಅಂದರೆ ಸಬಲೀಕರಣ ಅಂತ ಒಂದು ಉತ್ತೇಜನಕ್ಕೋಸ್ಕರ ಆ ರೀತಿ ಅವರು ಅಮೌಂಟ್ ಕೊಡ್ತಾರೆ ಗೌರ್ಮೆಂಟ್.
ಓಹೋ
ಅವರಿಗೆ ಒಂದು ತಿಂಗಳಿಗೆ ಅಥವಾ ಮೂರು ತಿಂಗಳಿಗೆ ಒಂದು ಸಲ ಮ್ಯಾಚಿಂಗ್ ಫಂಡ್ ಹಾಕ್ತಾರೆ ಅವ್ರ ಅಕೌಂಟಿಗೆ.
ಓಹೋ
ಆ ರೀತಿ ಅಂದರೆ ಅವ್ರಿಗೆ ಪೇಮೆಂಟ್ ಮಾಡ್ತೀವಿ ನಾವು. ಆ ಅಕೌಂಟ್ ಅವರು ಗೌರ್ಮೆಂಟಿಗೆ ಸಲ್ಲಿಸ್ತಾರೆ, ಇವರು ಇಷ್ಟು ಮಂದಿ ಕೆಲಸ ಮಾಡಿದ್ದಾರೆ, ಇಷ್ಟು ಪೇಮೆಂಟ್ ಆಗಿದೆ ಅದು ಅಷ್ಟೇ ಅವ್ರಿಗೆ ಆಮೇಲೆ ಅಕೌಂಟಿಗೆ ದುಡ್ಡು ಜಮಾ ಮಾಡ್ತಾರೆ. ಅಂದರೆ ಒಂದೊಂದು ಇದಕ್ಕೆ ಬೆಲೆ ಇದೆ. ಆ ಹಗ್ಗಕ್ಕೆ ಅಷ್ಟು ಅಮೌಂಟ್ ಇದೆ. ಒಂದು ಹಗ್ಗ ಮಾಡಿದರೆ ಅಷ್ಟು, ಕಲರಿಂಗ್ ಮಾಡಿದರೆ ಅಷ್ಟು.
ಹಾಂ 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 ಅದೇ ಒಟ್ಟು ಟೋಟಲಾಗಿ ಟ್ವೆಂಟಿ ಫೈವ್ ರುಪೀಸ್ ಕೊಡ್ತೀವಿ.
ಹಾಂ, ಟೋಟಲ್ ಆಗಿ ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಅವರಿಗೆ ಸಿಗುತ್ತೆ ಒಂದು ಮ್ಯಾಟ್ ಮೇಲೆ.
ಓಕೆ.
ನೋಡಿ, ಇಲ್ಲಿ ಹಗ್ಗಗಳನ್ನು ಮಾಡಿಟ್ಟಿದ್ದಾರೆ. ಆ ಹಗ್ಗಗಳಿಗೆ ಬಣ್ಣವನ್ನು ಕೂಡ ಹಾಕಿದ್ದಾರೆ. ಮೊದಲಿಗೆ ರಾ ಮಟೀರಿಯಲ್ದಿಂದ ಅವರು ಹಗ್ಗವನ್ನು ಮಾಡ್ತಾ ಇದ್ದಾರೆ. ಅದು ಸೋಲಾರ್ ಒಂದು ಮಷೀನನ್ನು ನೀವೇನು ಮಾಡ್ತಾ ಇದ್ದಾರೆ ನೋಡಿ, ಆ ಸೋಲಾರ್ ಮಷೀನ್ ಮೂಲಕ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಂತರ ಅದಕ್ಕೆ ಬಣ್ಣ ಹಾಕುವ ಕಾರ್ಯವನ್ನು ಮಾಡಿಬಿಟ್ಟು ನಂತರ ಏನು ಮಾಡ್ತಾರೆ, ಮ್ಯಾಟ್ಗಳ ಒಂದು ತಯಾರಿಕೆಯನ್ನು ಮಾಡ್ತಾರೆ. ಇದನ್ನು ತಿಪಟೂರಿಂದ ತೊಗೊಂಡು ಬರ್ತಾರೆ ರಾ ಮಟೀರಿಯಲ್ನ. ನೋಡಿ, ಹಗ್ಗವನ್ನು ಮಾಡಲಿಕ್ಕೆ ಅವರೆಲ್ಲ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಹಗ್ಗವನ್ನು. ಅದಕ್ಕೆ ಬೇರೆ ಬೇರೆ ಕಲರ್ಗಳನ್ನು ಹಾಕಿದ್ದಾರೆ. ಒಂದು ರೆಡ್ಡು, ಒಂದು ಗ್ರೀನ್ ಕಲರ್ನ ಹಾಕಿಬಿಟ್ಟು ಅವರು ಮ್ಯಾಟನ್ನು ತಯಾರು ಮಾಡ್ತಾರೆ. ನೋಡಿ, ಹಗ್ಗವನ್ನು ಈ ರೀತಿಯಾಗಿ ಅವರು ರೆಡಿ ಮಾಡಿಟ್ಕೊಂಡಿದ್ದಾರೆ. ಹಾಗೆ ಅವರು ಸಾಕಷ್ಟು ಮ್ಯಾಟ್ಗಳನ್ನು ಕೂಡ ಇಲ್ಲಿ ಉತ್ಪಾದನೆ ಮಾಡಿಟ್ಟಿದ್ದಾರೆ. ಅವುಗಳನ್ನು ಕೂಡ ಒಂದು ಸಾರಿ ಅವಲೋಕಿಸೋಣ. ಇದೆಲ್ಲ ರಾ ಮಟೀರಿಯಲು, ಮಷೀನು, ಹಗ್ಗವನ್ನು ತಯಾರು ಮಾಡ್ತಕ್ಕಂಥ ಒಂದು ಸ್ಥಳ. ನೋಡಿ, ಈ ರೀತಿಯಾಗಿ ಅವರು ಮ್ಯಾಟನ್ನು ರೆಡಿ ಮಾಡಿದ್ದಾರೆ. ನೋಡಿ, ಇಷ್ಟೆಲ್ಲ ಮ್ಯಾಟ್ಗಳನ್ನು ರೆಡಿ ಮಾಡಿದ್ದಾರೆ, ರಾ ಮಟೀರಿಯಲ್ ಇಟ್ಕೊಂಡಿದ್ದಾರೆ. ಅವುಗಳಿಗೆ ಬಣ್ಣವನ್ನು ಮೇನ್ ಅಂದರೆ ರೆಡ್ ಕಲರು ಮತ್ತು ಗ್ರೀನ್ ಕಲರ್ ಹಾಕಿದ್ದಾರೆ ಅವರು. ನೋಡಿ, ಅಲ್ಲಿ ಹಾಕಿಟ್ಟಿದ್ದಾರೆ ನೋಡಿ, ಎರಡು ಕಲರ್ ಜೊತೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಮ್ಯಾಟ್ಗಳನ್ನು ರೆಡಿ ಮಾಡ್ತಾರೆ. ಸೊ ಅವುಗಳನ್ನು ಏನು ಮಾಡ್ತಾರೆ ಅಂದರೆ ಅವರು ಮುಂದೆ ಮಾರುಕಟ್ಟೆಗೆ ಕಳಿಸ್ತಾರೆ. ಇದು ಕುಂಬಾರವಾಡ ಅರಣ್ಯ ಇಲಾಖೆಯವರ ಒಂದು ಉತ್ತಮ ಕಾರ್ಯವೆಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.